ಎಲ್ಲರಿಗೂ ನಮಸ್ಕಾರಗಳು.
ಓಂ ಹ್ರೀಂ ಕ್ಲೀಂ ಶ್ರೀ ಶಿವಾಯ ಶ್ರೀ ವೀರಬ್ರಹ್ಮೇಂದ್ರ
ನಮ್ಮ ಹಿಂದೂ ಧರ್ಮದಲ್ಲಿ ಅತ್ಯಂತ ಪ್ರಖರತೆಯಿಂದ ಹಾಗೂ ಸನಾತನ ಧರ್ಮದ ವೈವಿಧ್ಯತೆಯಿಂದ ಕೂಡಿರುವಂಥ ಈ ಭಾರತ ದೇಶದಲ್ಲಿ ಹುಟ್ಟಿರುವಂಥ ನಾವು ನೀವೆಲ್ಲರೂ ಕೂಡ ಪುಣ್ಯವಂತರೇ.
ಸ್ವಾಮಿನೇ ನಮಃ. ಓಂ ಹ್ರೀಂ ಕ್ಲೀಂ ಶ್ರೀ ಶಿವಾಯ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿನೇ ನಮಃ.
ಇಂತಹ ವಿಶೇಷವಾಗಿರ್ತಕ್ಕಂಥ ಭಾರತ ದೇಶದಲ್ಲಿ ಹುಟ್ಟಿ ಬೆಳೆದಿರುವಂಥ ನಾವೆಲ್ಲರೂ ಕೂಡ ಹೆಮ್ಮೆ ಪಡುವಂಥ ವಿಷಯ ಏನಂತಂದರೆ, ನಮ್ಮಲ್ಲಿ ಮುಂದೆ ಆಗುವಂತಹ ಘಟನೆಗಳನ್ನು ತಮ್ಮ ದಿವ್ಯಶಕ್ತಿಯಿಂದ ವಿಷಯವನ್ನು ತಿಳಿದುಕೊಂಡು ನಮಗೆಲ್ಲರಿಗೂ ಕೂಡ ಹಂಚಿಕೊಟ್ಟಿರುವಂತಹ ವಿಶೇಷವಾಗಿರ್ತಕ್ಕಂಥ ದಿವ್ಯಶಕ್ತಿಯ ಚೇತನರಾಗಿರ್ತಕ್ಕಂಥ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಯವರು ಕೂಡ ಒಬ್ಬರು.
ಓಂ ಹ್ರೀಂ ಕ್ಲೀಂ ಶ್ರೀ ಶಿವಾಯ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿನೇ ನಮಃ. ಓಂ ಹ್ರೀಂ ಕ್ಲೀಂ ಶ್ರೀ ಶಿವಾಯ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿನೇ ನಮಃ.
100 ವರ್ಷಗಳ ಹಿಂದೆಯೇ ಈಗ ನಡೆಯುತ್ತೆ ಅಂಥೇಳಿ ಅವರು ನಮ್ಮ ಸಾರಿ ಕೊಟ್ಟಿದ್ದಾರೆ.
ಓಂ ಹ್ರೀಂ ಕ್ಲೀಂ ಶ್ರೀ ಶಿವಾಯ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿನೇ ನಮಃ.
ಅಂತಹ ಸಾರಿ ಕೊಟ್ಟಿರುವಂಥ ವಿಶೇಷದಲ್ಲಿ ಸನ್ನಿವೇಶ ನಡೆಯುತ್ತೆ. ಅದರಲ್ಲಿ ಅವರು ಒಂದು ಹೇಳಿರುವಂತೆ ಕಾಲಜ್ಞಾನ ಪ್ರಸ್ತಾಪಿಸಿರುವಂತೆ ಮಧುರೆಯ ಮೀನಾಕ್ಷಮ್ಮನವರು ಮಾತನಾಡುವವರು, ಗುಣವುಳ್ಳವರೆಲ್ಲರೂ ಕೂಡ ಬನಗಾನಪಲ್ಲಿ ಗ್ರಾಮವನ್ನು ಸೇರುವವರು ಅಂಥೇಳಿ ಅವರು ಕಾಲಜ್ಞಾನದಲ್ಲಿ ತಮ್ಮ
ಓಂ ಹ್ರೀಂ ಕ್ಲೀಂ ಶ್ರೀ ಶಿವಾಯ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿನೇ ನಮಃ.
ದಿವ್ಯ ದೃಷ್ಟಿಯಿಂದ ಆ ಕಾಲಜ್ಞಾನದ ವಿಷಯವನ್ನು ಪ್ರಸ್ತಾಪ ಮಾಡಿದ್ದಾರೆ.
ಓಂ ಹ್ರೀಂ ಕ್ಲೀಂ ಶ್ರೀ ಶಿವಾಯ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿನೇ ನಮಃ.
ಜೊತೆಗೇ ಕೂಡ ಅವರು ಜನರಿಗೆ ಒಳ್ಳೆಯದಾಗಲಿ ಅಂಥೇಳಿ ಮತ್ತು ಜನರಿಗೆ ಯಾವುದೇ ರೀತಿಯ ಕರ್ಮ ಮತ್ತು ಪಾಪಗಳನ್ನು ಕಾಡಬಾರ್ದನ್ನೋ ಒಂದು ವಿಶೇಷಕ್ಕಾಗಿ ಒಂದು ಮಂತ್ರವನ್ನು ಅವರು ತಿಳಿಸಿಕೊಟ್ಟಿದ್ದಾರೆ.
ಓಂ ಹ್ರೀಂ ಕ್ಲೀಂ ಶ್ರೀ ಶಿವಾಯ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿನೇ ನಮಃ.
ಆ ಮಂತ್ರವನ್ನು ತಮಗೂ ಕೂಡ ಇಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಓಂ ಹ್ರೀಂ ಕ್ಲೀಂ ಶ್ರೀ ಶಿವಾಯ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿನೇ ನಮಃ.
ದಯಮಾಡಿ ಅವರು ಹೇಳಿರುವಂಥ ಈ ಮಂತ್ರವನ್ನು ತಾವೆಲ್ಲರೂ ಕೂಡ ಪಠಣೆ ಮಾಡಿ ತಮ್ಮಲ್ಲಿರುವಂಥ ಸಮಸ್ಯೆಗಳನ್ನು ಮತ್ತು ತಮ್ಮಲ್ಲಿ ಬಂದಿರುವಂತಹ ಅನೇಕ ಕಷ್ಟ ಕಾರ್ಪಣ್ಯಗಳನ್ನು ಕೂಡ ಈ ಮಂತ್ರದಿಂದ
ಓಂ ಹ್ರೀಂ ಕ್ಲೀಂ ಶ್ರೀ ಶಿವಾಯ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿನೇ ನಮಃ.
ದೂರ ಆಗುತ್ತಂತೇಳಿ ಸ್ವತಃ ವೀರಬ್ರಹ್ಮೇಂದ್ರ ಸ್ವಾಮಿಗಳವರೇ ಈ ಮಂತ್ರವನ್ನು ಸಿದ್ಧಿ ಮಾಡಿ ಜಗತ್ತಿನಾದ್ಯಂತ ಇರುವಂಥ ಎಲ್ಲರಿಗೂ ಕೂಡ ತಿಳಿಸಿದ್ದಾರೆ.
ಓಂ ಹ್ರೀಂ ಕ್ಲೀಂ ಶ್ರೀ ಶಿವಾಯ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿನೇ ನಮಃ.
ಆ ಮಂತ್ರವನ್ನು ತಮಗೆ ಪ್ರತಿನಿತ್ಯನೂ ಕೂಡ ಸ್ವಚ್ಛತೆಗೆ ಅನುಗುಣವಾಗಿ ತಮ್ಮ
ಓಂ ಹ್ರೀಂ ಕ್ಲೀಂ ಶ್ರೀ ಶಿವಾಯ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿನೇ ನಮಃ.
ಸಮಯವನ್ನು ಬಿಡುವು ಮಾಡಿಕೊಂಡು ಆ ಮಂತ್ರ ಪಠಣೆಯನ್ನು ಮಾಡಬೇಕಂತೇಳಿ ತಮ್ಮೆಲ್ಲರಲ್ಲಿ ನಾನು ಕೇಳ್ಕೊಳ್ತಾ, ಸಾಕ್ಷಾತ್ ಶಿವನ ಅವತಾರವೇ ಆಗಿರುವಂತಹ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಯವರ ಪಾದಕಮಲಗಳಿಗೆ ಮತ್ತೊಮ್ಮೆ ನಮಸ್ಕರಿಸಿ ಅವರು ರಚಿಸಿಕೊಟ್ಟಿರುವಂತಹ ಮಂತ್ರವನ್ನು ತಮ್ಮ ಮುಂದೆ ಪ್ರಸ್ತುತಪಡ್ತಾ ಇದ್ದೀನಿ.
ಓಂ ಹ್ರೀಂ ಕ್ಲೀಂ ಶ್ರೀ ಶಿವಾಯ ಶ್ರೀ ವೀರಬ್ರಹ್ಮೇಂದ್ರ
ದಯಮಾಡಿ ಆಲಿಸಿ, ನೀವು ಪಠಣೆ ಮಾಡಿ, ನಿಮ್ಮ ಕಷ್ಟ ಕಾರ್ಪಣ್ಯಗಳು ಕೂಡ ಎಲ್ಲವೂ ದೂರವಾಗಲಿ ಅಂಥೇಳಿ ಆ ಮೂಲಕ ಮತ್ತೊಮ್ಮೆ ಕೇಳಿಕೊಳ್ಳುತ್ತಾ ಈಗ ಮಂತ್ರವನ್ನು ಹೇಳ್ತಾ ಇದ್ದೀನಿ. ದಯಮಾಡಿ ತಾವು ಕೂಡ ಆಲಿಸಿ ಪಠಿಸಿ ಸುಖೀವಂತರಾಗಿ. ಜೈ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿಯೇ ನಮಃ.
ಓಂ ಹ್ರೀಂ ಕ್ಲೀಂ ಶ್ರೀ ಶಿವಾಯ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿನೇ ನಮಃ. ಓಂ ಹ್ರೀಂ ಕ್ಲೀಂ ಶ್ರೀ ಶಿವಾಯ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿನೇ ನಮಃ. ಓಂ ಹ್ರೀಂ ಕ್ಲೀಂ ಶ್ರೀ ಶಿವಾಯ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿಯೇ ನಮಃ. ಓಂ ಹ್ರೀಂ ಕ್ಲೀಂ ಶ್ರೀ ಶಿವಾಯ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿನೇ ನಮಃ. ಓಂ ಹ್ರೀಂ ಕ್ಲೀಂ ಶ್ರೀ ಶಿವಾಯ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿನೇ ನಮಃ. ಓಂ ಹ್ರೀಂ ಕ್ಲೀಂ ಶ್ರೀ ಶಿವಾಯ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿನೇ ನಮಃ. ಓಂ ಹ್ರೀಂ ಕ್ಲೀಂ ಶ್ರೀ ಶಿವಾಯ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿನೇ ನಮಃ. ಓಂ ಹ್ರೀಂ ಕ್ಲೀಂ ಶ್ರೀ ಶಿವಾಯ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿನೇ ನಮಃ.